ಒಂದ್ ಮಾತು ಮಾತಾಡ್ಬಿಡಿ ಮೇಡಮ್, ಮಾತಾಡ್ಬಿಡಿ, ಕ್ಲಿಯರ್ ಮಾತಾಡ್ಬಿಡಿ. ಅಲ್ಲ, ಖುಷಿ ಆಗಿದೆ ಅಂತ ಒಂದ್ ಮಾತು.
ಆಗಿದೆ, ಖುಷಿಯಾಗಿದೆ ಖುಷಿಯಾಗಿದೆ.
ಆರ್ ತಿಂಗಳಿನ ಮಗಳು ಮ- ಜೈಲಲ್ಲಿದ್ರು, ಆ, ದುಃಖ ಇತ್ತು ಆ ಸಂದರ್ಭದಲ್ಲಿ ಏನಾಗುತ್ತೆ ಏನು ಅಂತ. ಹಾ, ಹೇಳಿ ಮೇಡಮ್, ಹೇಳಿ ಮೇಡಮ್, ಹೇಳಿ ಮೇಡಮ್, ಹೇಳಿ ಮೇಡಮ್. ಒಂದ್ ಮಾತಾಡ್ಬಿಡಿ, ಆಮೇಲೆ ನಾವ್ಯಾರ್ದು ಇನ್ ಮಾಡೋಣ ನಿಮ್ಗೆ. ಒಂದೇ ಮಾತು ಮಾತಾಡ್ಬಿಡಿ.
ಇಲ್ಲ ಸರ್, ಏನಂತಂದ್ರೆ ಅವ್ರು ಇವತ್ತಿಲ್ಲ ಇವತ್ತಿಲ್ಲ, ಯಾಕಂದ್ರೆ ಇವತ್ತು
ಯಾಕೆಂದ್ರೆ ಭೇಟಿ ಆಗಿದ್ರಿ ಇತ್ತೀಚೆಗೆ ಹೋಗಿ ಪವಿತ್ರ ಮಾತಾಡ್ಸ್ಕೊಂಡಿದ್ರೆ ಏನ್ ಹೇಳ್ತಾರೆ?
ಆರ್ಡರ್ ಶೀಟ್.
ಒಂದ್ ಮಾತು ಮಾತಾಡ್ಬಿಡಿ ಮೇಡಮ್, ಮಾತಾಡ್ಬಿಡಿ, ಕ್ಲಿಯರ್ ಮಾತಾಡ್ಬಿಡಿ. ಅಲ್ಲ, ಖುಷಿ ಆಗಿದೆ ಅಂತ ಒಂದ್ ಮಾತು.
ಆಗಿದೆ, ಖುಷಿಯಾಗಿದೆ ಖುಷಿಯಾಗಿದೆ.
ಆರ್ ತಿಂಗಳಿನ ಮಗಳು ಮ- ಜೈಲಲ್ಲಿದ್ರು, ಆ, ದುಃಖ ಇತ್ತು ಆ ಸಂದರ್ಭದಲ್ಲಿ ಏನಾಗುತ್ತೆ ಏನು ಅಂತ. ಹಾ, ಹೇಳಿ ಮೇಡಮ್, ಹೇಳಿ ಮೇಡಮ್, ಹೇಳಿ ಮೇಡಮ್, ಹೇಳಿ ಮೇಡಮ್. ಒಂದ್ ಮಾತಾಡ್ಬಿಡಿ, ಆಮೇಲೆ ನಾವ್ಯಾರ್ದು ಇನ್ ಮಾಡೋಣ ನಿಮ್ಗೆ. ಒಂದೇ ಮಾತು ಮಾತಾಡ್ಬಿಡಿ.
ಇಲ್ಲ ಸರ್, ಏನಂತಂದ್ರೆ ಅವ್ರು ಇವತ್ತಿಲ್ಲ ಇವತ್ತಿಲ್ಲ, ಯಾಕಂದ್ರೆ ಇವತ್ತು
ಯಾಕೆಂದ್ರೆ ಭೇಟಿ ಆಗಿದ್ರಿ ಇತ್ತೀಚೆಗೆ ಹೋಗಿ ಪವಿತ್ರ ಮಾತಾಡ್ಸ್ಕೊಂಡಿದ್ರೆ ಏನ್ ಹೇಳ್ತಾರೆ?
ಆರ್ಡರ್ ಶೀಟ್.
ಒಂದ್ ಮಾತು ಮಾತಾಡ್ಬಿಡಿ ಮೇಡಮ್, ಮಾತಾಡ್ಬಿಡಿ, ಕ್ಲಿಯರ್ ಮಾತಾಡ್ಬಿಡಿ. ಅಲ್ಲ, ಖುಷಿ ಆಗಿದೆ ಅಂತ ಒಂದ್ ಮಾತು.
ಆಗಿದೆ, ಖುಷಿಯಾಗಿದೆ ಖುಷಿಯಾಗಿದೆ.
ಆರ್ ತಿಂಗಳಿನ ಮಗಳು ಮ- ಜೈಲಲ್ಲಿದ್ರು, ಆ, ದುಃಖ ಇತ್ತು ಆ ಸಂದರ್ಭದಲ್ಲಿ ಏನಾಗುತ್ತೆ ಏನು ಅಂತ. ಹಾ, ಹೇಳಿ ಮೇಡಮ್, ಹೇಳಿ ಮೇಡಮ್, ಹೇಳಿ ಮೇಡಮ್, ಹೇಳಿ ಮೇಡಮ್. ಒಂದ್ ಮಾತಾಡ್ಬಿಡಿ, ಆಮೇಲೆ ನಾವ್ಯಾರ್ದು ಇನ್ ಮಾಡೋಣ ನಿಮ್ಗೆ. ಒಂದೇ ಮಾತು ಮಾತಾಡ್ಬಿಡಿ.
ಇಲ್ಲ ಸರ್, ಏನಂತಂದ್ರೆ ಅವ್ರು ಇವತ್ತಿಲ್ಲ ಇವತ್ತಿಲ್ಲ, ಯಾಕಂದ್ರೆ ಇವತ್ತು
ಯಾಕೆಂದ್ರೆ ಭೇಟಿ ಆಗಿದ್ರಿ ಇತ್ತೀಚೆಗೆ ಹೋಗಿ ಪವಿತ್ರ ಮಾತಾಡ್ಸ್ಕೊಂಡಿದ್ರೆ ಏನ್ ಹೇಳ್ತಾರೆ?
ಆರ್ಡರ್ ಶೀಟ್.
ಒಂದ್ ಮಾತು ಮಾತಾಡ್ಬಿಡಿ ಮೇಡಮ್, ಮಾತಾಡ್ಬಿಡಿ, ಕ್ಲಿಯರ್ ಮಾತಾಡ್ಬಿಡಿ. ಅಲ್ಲ, ಖುಷಿ ಆಗಿದೆ ಅಂತ ಒಂದ್ ಮಾತು.
ಆಗಿದೆ, ಖುಷಿಯಾಗಿದೆ ಖುಷಿಯಾಗಿದೆ.
ಆರ್ ತಿಂಗಳಿನ ಮಗಳು ಮ- ಜೈಲಲ್ಲಿದ್ರು, ಆ, ದುಃಖ ಇತ್ತು ಆ ಸಂದರ್ಭದಲ್ಲಿ ಏನಾಗುತ್ತೆ ಏನು ಅಂತ. ಹಾ, ಹೇಳಿ ಮೇಡಮ್, ಹೇಳಿ ಮೇಡಮ್, ಹೇಳಿ ಮೇಡಮ್, ಹೇಳಿ ಮೇಡಮ್. ಒಂದ್ ಮಾತಾಡ್ಬಿಡಿ, ಆಮೇಲೆ ನಾವ್ಯಾರ್ದು ಇನ್ ಮಾಡೋಣ ನಿಮ್ಗೆ. ಒಂದೇ ಮಾತು ಮಾತಾಡ್ಬಿಡಿ.
ಇಲ್ಲ ಸರ್, ಏನಂತಂದ್ರೆ ಅವ್ರು ಇವತ್ತಿಲ್ಲ ಇವತ್ತಿಲ್ಲ, ಯಾಕಂದ್ರೆ ಇವತ್ತು
ಯಾಕೆಂದ್ರೆ ಭೇಟಿ ಆಗಿದ್ರಿ ಇತ್ತೀಚೆಗೆ ಹೋಗಿ ಪವಿತ್ರ ಮಾತಾಡ್ಸ್ಕೊಂಡಿದ್ರೆ ಏನ್ ಹೇಳ್ತಾರೆ?
ಆರ್ಡರ್ ಶೀಟ್.
ಒಂದ್ ಮಾತು ಮಾತಾಡ್ಬಿಡಿ ಮೇಡಮ್, ಮಾತಾಡ್ಬಿಡಿ, ಕ್ಲಿಯರ್ ಮಾತಾಡ್ಬಿಡಿ. ಅಲ್ಲ, ಖುಷಿ ಆಗಿದೆ ಅಂತ ಒಂದ್ ಮಾತು.
ಆಗಿದೆ, ಖುಷಿಯಾಗಿದೆ ಖುಷಿಯಾಗಿದೆ.
ಆರ್ ತಿಂಗಳಿನ ಮಗಳು ಮ- ಜೈಲಲ್ಲಿದ್ರು, ಆ, ದುಃಖ ಇತ್ತು ಆ ಸಂದರ್ಭದಲ್ಲಿ ಏನಾಗುತ್ತೆ ಏನು ಅಂತ. ಹಾ, ಹೇಳಿ ಮೇಡಮ್, ಹೇಳಿ ಮೇಡಮ್, ಹೇಳಿ ಮೇಡಮ್, ಹೇಳಿ ಮೇಡಮ್. ಒಂದ್ ಮಾತಾಡ್ಬಿಡಿ, ಆಮೇಲೆ ನಾವ್ಯಾರ್ದು ಇನ್ ಮಾಡೋಣ ನಿಮ್ಗೆ. ಒಂದೇ ಮಾತು ಮಾತಾಡ್ಬಿಡಿ.
ಇಲ್ಲ ಸರ್, ಏನಂತಂದ್ರೆ ಅವ್ರು ಇವತ್ತಿಲ್ಲ ಇವತ್ತಿಲ್ಲ, ಯಾಕಂದ್ರೆ ಇವತ್ತು
ಯಾಕೆಂದ್ರೆ ಭೇಟಿ ಆಗಿದ್ರಿ ಇತ್ತೀಚೆಗೆ ಹೋಗಿ ಪವಿತ್ರ ಮಾತಾಡ್ಸ್ಕೊಂಡಿದ್ರೆ ಏನ್ ಹೇಳ್ತಾರೆ?
ಆರ್ಡರ್ ಶೀಟ್.
ಒಂದ್ ಮಾತು ಮಾತಾಡ್ಬಿಡಿ ಮೇಡಮ್, ಮಾತಾಡ್ಬಿಡಿ, ಕ್ಲಿಯರ್ ಮಾತಾಡ್ಬಿಡಿ. ಅಲ್ಲ, ಖುಷಿ ಆಗಿದೆ ಅಂತ ಒಂದ್ ಮಾತು.
ಆಗಿದೆ, ಖುಷಿಯಾಗಿದೆ ಖುಷಿಯಾಗಿದೆ.
ಆರ್ ತಿಂಗಳಿನ ಮಗಳು ಮ- ಜೈಲಲ್ಲಿದ್ರು, ಆ, ದುಃಖ ಇತ್ತು ಆ ಸಂದರ್ಭದಲ್ಲಿ ಏನಾಗುತ್ತೆ ಏನು ಅಂತ. ಹಾ, ಹೇಳಿ ಮೇಡಮ್, ಹೇಳಿ ಮೇಡಮ್, ಹೇಳಿ ಮೇಡಮ್, ಹೇಳಿ ಮೇಡಮ್. ಒಂದ್ ಮಾತಾಡ್ಬಿಡಿ, ಆಮೇಲೆ ನಾವ್ಯಾರ್ದು ಇನ್ ಮಾಡೋಣ ನಿಮ್ಗೆ. ಒಂದೇ ಮಾತು ಮಾತಾಡ್ಬಿಡಿ.
ಇಲ್ಲ ಸರ್, ಏನಂತಂದ್ರೆ ಅವ್ರು ಇವತ್ತಿಲ್ಲ ಇವತ್ತಿಲ್ಲ, ಯಾಕಂದ್ರೆ ಇವತ್ತು
ಯಾಕೆಂದ್ರೆ ಭೇಟಿ ಆಗಿದ್ರಿ ಇತ್ತೀಚೆಗೆ ಹೋಗಿ ಪವಿತ್ರ ಮಾತಾಡ್ಸ್ಕೊಂಡಿದ್ರೆ ಏನ್ ಹೇಳ್ತಾರೆ?
ಆರ್ಡರ್ ಶೀಟ್.
ಒಂದ್ ಮಾತು ಮಾತಾಡ್ಬಿಡಿ ಮೇಡಮ್, ಮಾತಾಡ್ಬಿಡಿ, ಕ್ಲಿಯರ್ ಮಾತಾಡ್ಬಿಡಿ. ಅಲ್ಲ, ಖುಷಿ ಆಗಿದೆ ಅಂತ ಒಂದ್ ಮಾತು.
ಆಗಿದೆ, ಖುಷಿಯಾಗಿದೆ ಖುಷಿಯಾಗಿದೆ.
ಆರ್ ತಿಂಗಳಿನ ಮಗಳು ಮ- ಜೈಲಲ್ಲಿದ್ರು, ಆ, ದುಃಖ ಇತ್ತು ಆ ಸಂದರ್ಭದಲ್ಲಿ ಏನಾಗುತ್ತೆ ಏನು ಅಂತ. ಹಾ, ಹೇಳಿ ಮೇಡಮ್, ಹೇಳಿ ಮೇಡಮ್, ಹೇಳಿ ಮೇಡಮ್, ಹೇಳಿ ಮೇಡಮ್. ಒಂದ್ ಮಾತಾಡ್ಬಿಡಿ, ಆಮೇಲೆ ನಾವ್ಯಾರ್ದು ಇನ್ ಮಾಡೋಣ ನಿಮ್ಗೆ. ಒಂದೇ ಮಾತು ಮಾತಾಡ್ಬಿಡಿ.
ಇಲ್ಲ ಸರ್, ಏನಂತಂದ್ರೆ ಅವ್ರು ಇವತ್ತಿಲ್ಲ ಇವತ್ತಿಲ್ಲ, ಯಾಕಂದ್ರೆ ಇವತ್ತು
ಯಾಕೆಂದ್ರೆ ಭೇಟಿ ಆಗಿದ್ರಿ ಇತ್ತೀಚೆಗೆ ಹೋಗಿ ಪವಿತ್ರ ಮಾತಾಡ್ಸ್ಕೊಂಡಿದ್ರೆ ಏನ್ ಹೇಳ್ತಾರೆ?
ಆರ್ಡರ್ ಶೀಟ್.
ಒಂದ್ ಮಾತು ಮಾತಾಡ್ಬಿಡಿ ಮೇಡಮ್, ಮಾತಾಡ್ಬಿಡಿ, ಕ್ಲಿಯರ್ ಮಾತಾಡ್ಬಿಡಿ. ಅಲ್ಲ, ಖುಷಿ ಆಗಿದೆ ಅಂತ ಒಂದ್ ಮಾತು.
ಆಗಿದೆ, ಖುಷಿಯಾಗಿದೆ ಖುಷಿಯಾಗಿದೆ.
ಆರ್ ತಿಂಗಳಿನ ಮಗಳು ಮ- ಜೈಲಲ್ಲಿದ್ರು, ಆ, ದುಃಖ ಇತ್ತು ಆ ಸಂದರ್ಭದಲ್ಲಿ ಏನಾಗುತ್ತೆ ಏನು ಅಂತ. ಹಾ, ಹೇಳಿ ಮೇಡಮ್, ಹೇಳಿ ಮೇಡಮ್, ಹೇಳಿ ಮೇಡಮ್, ಹೇಳಿ ಮೇಡಮ್. ಒಂದ್ ಮಾತಾಡ್ಬಿಡಿ, ಆಮೇಲೆ ನಾವ್ಯಾರ್ದು ಇನ್ ಮಾಡೋಣ ನಿಮ್ಗೆ. ಒಂದೇ ಮಾತು ಮಾತಾಡ್ಬಿಡಿ.
ಇಲ್ಲ ಸರ್, ಏನಂತಂದ್ರೆ ಅವ್ರು ಇವತ್ತಿಲ್ಲ ಇವತ್ತಿಲ್ಲ, ಯಾಕಂದ್ರೆ ಇವತ್ತು
ಯಾಕೆಂದ್ರೆ ಭೇಟಿ ಆಗಿದ್ರಿ ಇತ್ತೀಚೆಗೆ ಹೋಗಿ ಪವಿತ್ರ ಮಾತಾಡ್ಸ್ಕೊಂಡಿದ್ರೆ ಏನ್ ಹೇಳ್ತಾರೆ?
ಆರ್ಡರ್ ಶೀಟ್.
ಹೆಚ್ಚಿನ ವಿಡಿಯೋಗಳಿಗೆ Pratidhvani ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.